ಮೆಸೇಜ್ ಕೊಡಲ್ಲ ನಮಗೆ.
ಹಾಸನದಲ್ಲಿ ಕಾಡಾನೆ ದಾಳಿಗೆ ಮಹಿಳೆ ಬಲಿ. ಬೇಲೂರು ತಾಲೂಕಿನ ಅಂಕಿಹಳ್ಳಿ ಗ್ರಾಮದಲ್ಲಿ ಘಟನೆ. ಗಜೇಂದ್ರಪುರ ಗ್ರಾಮದ 45 ವರ್ಷದ ಚಂದ್ರಮ್ಮ ಮೃತ ಮಹಿಳೆ. ಕಾಫಿ ತೋಟದಲ್ಲಿ ಕೆಲಸ ಮಾಡುವಾಗ ಕಾಡಾನೆ ದಾಳಿ. ಡಾಕ್ಟರ್ ಕರುಣ್ ಅನೋರ ಕಾಫಿ ತೋಟದಲ್ಲಿ ಘಟನೆ. ಸೊಂಡಿಲಿನಿಂದ ಬಿಸಾಕಿ ಕಾಲಿನಿಂದ ತುಳಿದಿರುವ ಕಾಡಾನೆ. ಸತತ ಕಾಡಾನೆ ದಾಳಿಯಿಂದ ಪ್ರಾಣ ಕಳೆದುಕೊಳ್ತಾ ಇರೋ ಜನರು. ಬೇಲೂರು ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚಾದ ಕಾಡಾನೆ ಮಾನವ ಸಂಘರ್ಷ. ಹಾಸನದಲ್ಲಿ ಕಾಡಾನೆ ದಾಳಿಗೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ಬೇಲೂರು ತಾಲೂಕಿನ ಅಂಕಿಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. 45 ವರ್ಷದ ಚಂದ್ರಮ್ಮ ಅನ್ನೋರು ಕಾಡಾನೆ ದಾಳಿಗೆ ಬಲಿಯಾದವರು. ಗಜೇಂದ್ರಪುರ ಗ್ರಾಮದವರು ಚಂದ್ರಮ್ಮ. ಕಾಫಿ ತೋಟದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾಡಾನೆ ದಾಳಿ ಮಾಡಿದೆ. ಡಾಕ್ಟರ್ ಕರುಣ್ ಅನ್ನೋರ ಕಾಫಿ ಎಸ್ಟೇಟ್ ನಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಕಾಡಾನೆ ಅಟ್ಯಾಕ್ ಮಾಡಿದೆ. ಸೊಂಡಿಲ್ನಿಂದ ಅವರನ್ನ ಎತ್ತಿ ಬಿಸಾಕಿ ಕಾಲಿನಿಂದ ತುಳಿದು ಸಾಯಿಸಿದೆ ಕಾಡಾನೆ. ಸತತ ಕಾಡಾನೆ ದಾಳಿಯಿಂದ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ ಜನರು. ಬೇಲೂರು ಹಾಗೆ ಸಕಲೇಶ್ಪುರ ಭಾಗದಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆ ಹಾಗೆ ಮಾನವ ಸಂಘರ್ಷ ಹೆಚ್ಚಾಗ್ತಾ ಇದೆ. ಇದಕ್ಕೆ ಯಾವಾಗ ಮುಕ್ತಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೆಷ್ಟು ಜನ ಈ ರೀತಿ ಕಾಡಾನೆಗೆ ಬಲಿಯಾಗಬೇಕು? ಪ್ರತಿದಿನ ಅನ್ನುವಂತೆ ಒಂದೊಂದು ಘಟನೆ ನಡೀತಾನೆ ಇದೆ. ಇನ್ನೂ ಕೂಡ ಅರಣ್ಯ ಇಲಾಖೆ ಈ ಬಗ್ಗೆ ಸರಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಇನ್ನೆಷ್ಟು ಜನರ ಜೀವ ಹೋಗ್ಬೇಕಾಗಿದೆ ಇದೇ ರೀತಿ ಕಾಡಾನೆ ದಾಳಿಯಿಂದ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ಇದು ಆನೆ ಇದರಲ್ಲಿ ಮೃತಪಟ್ಟಿದ್ದಾರೆ. ನಮಗೆ ಸ್ಥಳೀಯ ಅಧಿಕಾರಿಗಳು ಯಾರು ಬಂದು ಇದ ಮಾಡ್ತಾ ಇಲ್ಲ. ETF controller ಯಾರು ಬರ್ತಾ ಇಲ್ಲ. ಆಮೇಲೆ ನಮಗೆ ಮೆಸೇಜ್ ಕೊಡಲ್ಲ. ನಾವು ಯಾವ ತೋಟ ಹೇಳ್ಬೇಕು ಆ ತೋಟದವರು ಬಂದು ಹೇಳಿದ್ರು ಬರಲ್ಲ. ಈಗ ನಮಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಫಾರೆಸ್ಟ್ ಆಫೀಸರು, DC, tahsildar, ಪ್ರತಿಯೊಂದು EF, ಪ್ರತಿಯೊಂದು ಆಫೀಸರ್ಗಳು ಬರಬೇಕು. ನಮಗೆ ಅವರು ಮಾಹಿತಿನೇ ಕೊಡ್ತಾ ಇಲ್ಲ. ETF control forest minister ನಮಗೆ ಮೇನ್ ಬರಬೇಕು. ಇದು ಒಂದಾಗ್ತಾ ಇಲ್ಲ. ಇಲ್ಲಿ ಒಂದು ಕಡಿಮೆ ಅಂದ್ರೆ 5 ಆಗಿದಾವೆ. ಹಿಂಗೆ ಮುಂದೆ ಹೋಗ್ತಾ ಇದ್ರೆ ಇನ್ನು ಸುಮಾರು ಆಗ್ತವೆ. ಇದಕ್ಕೂ ನಮಗೆ ಕರೆಕ್ಟಾಗಿ ಒಂದು ಸರ್ಕಾರದಿಂದ ಒಂದು ಇದು ಸಜೆಷನ್ ಕೊಡಬೇಕು ಕೇಳ್ಕೊಂತೀವಿ.
ಮುಂದೆ ಮತ್ತೆ ಇನ್ನೊಂದು
ಅರಣ್ಯ ಸಚಿವರೆಲ್ಲ ಬರ್ಬೇಕು ಇಲ್ಲಿಗೆ. ಅರಣ್ಯ ಸಚಿವರು ಬರ್ಬೇಕು. ಈಶ್ವರ್ ಖಂಡ್ರೆ ಇದಾರೆ ಏನಿದ್ರೆ ಅವರು ಬರ್ಬೇಕು ನಮಗೆ ಇಲ್ಲಿಗೆ.
ಅದು ಯಾವ್ದೋ ಒಂದು 50 ರೂಪಾಯಿ ಮೈಕ್ ಹಾಕಿ ಅನೌನ್ಸ್ ಮಾಡ್ಕೆ ಬರ್ತಾರೆ.
ಮೆಸೇಜ್ ಕೊಡಲ್ಲ ನಮಗೆ. ETF controller ಆರಾಮಾಗಿ ಬಂದು ಬಿಕ್ಕೋಡಲ್ಲಿ ಟೀ ಅದು ಟೀ ಕುಡ್ಕೊಂಡು ಅಲ್ಲಿ ಅಂಗಡಿ ಹತ್ರ ಕೂತಿರ್ತಾರೆ. ಬಂದು ಹೇಳ್ಬೇಕು, ಬೇಜವಾಬ್ದಾರಿ. ಒಂದು ಅನೌನ್ಸ್ಮೆಂಟ್ ಮಾಡಲ್ಲ. ತೋಟದ ಓನರ್ ಹೇಳಿದ್ರು ಬಂದು ನಮಗೆ ಇದ ಮಾಡಲ್ಲ. ಅವ್ರು ಬರ್ಬೇಕು ನಮ್ಗೆ ಅಧಿಕಾರಿಗಳು. ಇವತ್ತು ಒಬ್ಬರೇ ಒಬ್ರು ಫಾರೆಸ್ಟ್ ಕಂಟ್ರೋಲರು ಇಲ್ಲಿ ಬಂದ್ಬಿಟ್ಟು ಏನಾಗಿದೆ ಅಂತ ಹೇಳಿ ಬಂದಿಲ್ಲ. ಒಬ್ರು ಡ್ರೈವರ್ ಬಂದ್ಬಿಟ್ಟು ಬರೀ ಜೀಪ್ ನಿಲ್ಸಿ ಹೋಗಿದ್ದಾರೆ. ಅವರುವೆ ಎಲ್ಲ ಬರ್ಬೇಕು ಇವತ್ತು.
Excellence, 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 Excellence NEET Academy. ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ. ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ, ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.